ತೊಲಗಲಿ ಹಸುಗೂಸುಗಳ ಹಂತಕ ಕಾಂಗ್ರೆಸ್ ಸರ್ಕಾರಕ್ಕೆ ಬರ್ಬೇಕು. ಏ ಸರಿಸೆ ಹಸುಗೂಸುಗಳು ಬಡ ಹೆಣ್ಣು ಮಕ್ಕಳ ಜೀವಕ್ಕೆ ಹಾನಿ ಮಾಡುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ಬಡ ಹೆಣ್ಣು ಮಕ್ಕಳ ಜೀವಕ್ಕೆ ಹಾನಿ ಮಾಡುತ್ತಿರುವ ಕಾಂಗ್ರೆಸ್ ಕಾಂಗ್ರೆಸ್ ಸರ್ಕಾರಕ್ಕೆ, ಶಿಶುಗಳ ಮಾರಣ ಹೋಮ ಮಾಡುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ಸಚಿವರಾದ ಗುಂಡು ದಿನೇಶ್ ಗುಂಡೂರಾವ್ ಅವರಿಗೆ ರಾಜೀನಾಮೆ ಕೊಡಲೇಬೇಕು. ಭಾರತ್ ಮಾತಾ ಕಿ.
ಈ ಕಾರ್ಯಕ್ರಮಕ್ಕೆ ಸ್ವಾಗತ ಕೋರುತ್ತೇವೆ. ಅದೇ ರೀತಿ ಎಲ್ಲ ಪಕ್ಷದ ಮಹಿಳಾ ಹಿರಿಯರಿಗೂ ಹಾಗೂ ಕಾರ್ಯಕರ್ತರಿಗೂ ಹಾಗೂ ನಗರಸಭೆ ಸದಸ್ಯರಿಗೂ ಹಾಗೂ ಎಲ್ಲ ಪಕ್ಷದ ಕಾರ್ಯಕರ್ತ ಬಂಧುಗಳನ್ನು ವಿನಂತಿ ಮಾಡ್ಕೋತೇವೆ.
ಪಿಡುಗಾಗಿ ಪರಿಣಮಿಸಿದೆ ಇವತ್ತಿನ ದಿನ. ತಾಯಿಗಳಿಗೂ ಮತ್ತು ಮ- ಹುಟ್ಟುವ ಮಗುವಿಗೂ ಕೂಡ ಒಂದು ಒಳ್ಳೆಯ ಮೆಡಿಕಲ್ ಸೌಲಭ್ಯ ಸಿಗದೆ ಇವತ್ತು ಅವರು ಸಾವನ್ನಪ್ಪುವಂತದ್ದು ಹಿಂದೆಂದೂ ಈ ರೀತಿ ಆಗಿಲ್ಲ. ಅಷ್ಟೊಂದು ಜನ ಜನ ಬಾಣಂತಿಯರು ಮತ್ತು ತಾಯಿ ಮಕ್ಕಳು ಸಾಯುವುದನ್ನು ನಾವು ನೋಡಿದ್ದೇವೆ. ಯಾಕಂದ್ರೆ ಬಡವರ ಹೆಚ್ಚು ಸರ್ಕಾರಿ ದವಾಖಾನೆಗೆ ಹೋಗ್ತಾರ. ಕೆಲವು ಬಹಳ ಜನರಿಗೆ ಖಾಸಗಿ ಆಸ್ಪತ್ರೆಗೆ ಹೋಗಕ್ ಆಗುದಿಲ್ಲ. ಸರ್ಕಾರಿ ಆಸ್ಪತ್ರೆಯೊಳಗೆ ಯಾವುದೇ ರೀತಿಯ ಸೌಲಭ್ಯ ಇರುವುದಿಲ್ಲ. ನಾವು ನೋಡಿದೀವಿ ಪ್ರತಿಯೊಂದು ಸರ್ಕಾರಿ ಆಸ್ಪತ್ರೆಯನ್ನ. ಆ ಸೌಲಭ್ಯ ಇಲ್ಲ, ವ- ವಂಚಿತರಾದಂತ ತಾಯಂದಿರು ಸಕಾಲಕ್ಕೆ ಅವರಿಗೆ ಒಂದು ವೈದ್ಯಕೀಯ ಉಪಲಬ್ಧತೆ ಸಿಗದೇ ಇರೋದ್ರಿಂದ ಅತಿ ಹೆಚ್ಚು ಸಾವನ್ನು ಕರ್ನಾಟಕ ರಾಜ್ಯದಲ್ಲಿ ನಾವು ಕಾಣ್ತಾ ಇದ್ದೇವೆ. ಸರ್ಕಾರದ ಬಗ್ಗೆ ಯಾವುದೇ ಗಂಭೀರವಾದಂತಹ ಒಂದು ಕ್ರಮ ಇವತ್ತಿಗೂ ತಗೊಳ್ತಾ ಇಲ್ಲ. ಆ ದೃಷ್ಟಿಯಿಂದ ಇವತ್ತು ಅನಿವಾರ್ಯವಾಗಿ ನಮ್ಮ ಭಾರತೀಯ ಜನತಾ ಪಾರ್ಟಿಯಿಂದ ಎಲ್ಲಾ ತಾಲೂಕುಗಳಲ್ಲಿ ನಾವು ಹೋರಾಟ ಮಾಡುವಂತದ್ದು, ಗಮನ ಸರ್ಕಾರದ ಗಮನ ಸೆಳೆಯುವಂತದ್ದು ಅನಿವಾರ್ಯವಾಗಿದೆ ಅಂತ ಹೇಳ್ತಾ, ಈ ಬಾಣಂತಿಯರ ಸಾವಿಗೆ ಸರ್ಕಾರ ಹೊಣೆ ಹೊತ್ತು ಆ ಯಾರು ಆರೋಗ್ಯ ಮಂತ್ರಿ ಇದ್ದಾರೆ ಅವರು ಕೂಡಲೇ ರಾಜೀನಾಮೆ ಕೊಟ್ಟು ಹೋಗ್ಬೇಕು ಅಂತ ಹೇಳಿ ನಾವು ಒತ್ತಾಯ ಮಾಡ್ತೀವಿ. ಮತ್ತು ನಮ್ಮ ವೈದ್ಯರಾದಂತಹ ಡಾಕ್ಟರ್ ದಡ್ಡಣ್ಣ
ಅಲ್ಲಿ ಆರೋಗ್ಯ ಮಂತ್ರಿಗಳು
ಭೇಟಿ ಕೊಟ್ಟಿಲ್ಲ. ಬಹಳ ತಡಮಾಡಿ ಭೇಟಿ ಕೊಟ್ಟರು. ಪರಿಹಾರ ಘೋಷಣೆಯಲ್ಲಿ ಕೂಡ ತಾರತಮ್ಯವನ್ನ ತೋರಿಸಿದ್ರು. ಅದೇ ರೀತಿ ಮುಂದೆ ಈ ಸರಣಿ ಸಾವುಗಳು ಮುಂದುವರೆದು ಮೊನ್ನೆ ಮೊನ್ನೆ Belagaviಯಲ್ಲಿ ರಾಧಿಕಾ ಎನ್ನುವ ಹೆಣ್ಮಗಳು, ಆಕೆ ಕೂಡ ಹೆರಿಗೆ ಸಮಯದಲ್ಲಿ ತುಂಬಾ ಬಿ ಪಿ ಹೆಚ್ಚಾಗಿ ಸತ್ತಂತ ಮಗುವಿಗೆ ಜನ್ಮ ನೀಡಿ ಕೆ ಎಂ ಸಿ ಕೂಡ ಅವ್ರನ್ನ ಟ್ರಾನ್ಸ್ಫರ್ ಮಾಡಿದ್ರು. ಅಲ್ಲಿ ಕೂಡ ಅವ್ರನ್ನ ಉಳಿಸ್ಕೊಳಕ್ ಮೊದಲೇ ವರ್ಷದ ಹೊಸ ದಿನದಿಂದ ಒಬ್ರು ತಾಯಿ ಮರಣ ಹೊಂದಿದ್ರು ಮಗುವಿನೊಂದಿಗೆ. ಅಂದ್ರೆ ಈ ಸರಣಿ ಸಾವುಗಳು ರಾಜ್ಯದಲ್ಲಿ ನಡೀತಾ ಇದ್ದಾಗ ಇದು ಖಂಡಿತವಾಗಿಯೂ ಸರ್ಕಾರದ ಒಂದ ಒಂದು ನಿರ್ಲಕ್ಷ್ಯ ಅನ್ನೋದನ್ನ ನಾವು ಹೇಳ್ತಾ ಇದೀವಿ. ಯಾಕಂದ್ರ ಕೇಂದ್ರ ಸರ್ಕಾರ ಈ ತಾಯಿ ಮರಣಗಳನ್ನ ನಿಂದ್ರಿಸ್ಬೇಕಂತ ಹೇಳಿ ಅನೇಕ ಯೋಜನೆಗಳನ್ನ ಜಾರಿಗೆ ತಂದಿದೆ. ಅದ್ರೊಳಗ ಕೇಂದ್ರ ಸರ್ಕಾರದ ಪ್ರಧಾನಮಂತ್ರಿ ಸುರಕ್ಷಿತ ಮಾತೃತ್ವ ಅಭಿಯಾನ ಕೂಡ ಒಂದು. ಆ ಕಾರ್ಯಕ್ರಮದೊಳಗ ಪ್ರತಿ ತಿಂಗಳು ಒಂಬತ್ತನೇ ತಾರೀಕಿಗೆ ಖಾಸಗಿಯಾಗಿ ಕೂಡ ಗೈನಕಾಲಜಿಸ್ಟ್ ಬಂದು ಸರ್ಕಾರಿ ಆಸ್ಪತ್ರೆಯಲ್ಲಿ ಎಲ್ಲ ಗರ್ಭಿಣಿ ಸ್ತ್ರೀಯರನ್ನ ಪರಿ ಸರ್ಕಾರದ ಯೋಜನೆಗಳಿಂದ ಕೂಡ ಈ ಗಂಡಾಂತರ ಹೆರಿಗೆಗಳನ್ನ ನಿಲ್ಲಿಸಲು ನಮ್ಮ ಸರ್ಕಾರ ನಮಗೆ ಬೇಡ. ಇಂತಹ ಒಂದು ಸರ್ಕಾರದಲ್ಲಿ ಆರೋಗ್ಯ ಸಚಿವರಾದಂತಹ ಶ್ರೀಮತಿ ಲಕ್ಷ್ಮೀ ಹೆಬ್ಬಾಳಕರ್ ಅವರು ಕೂಡ ರಾಜೀನಾಮೆ ಕೊಡಲೇಬೇಕು ಅಂತ ಹೇಳಿ ಎಲ್ಲ ಮಹಿಳಾ ಮೋರ್ಚಾದ ಮಹಿಳೆಯರ ವತಿಯಿಂದ ನಾನು ಇದು ಹೇಳುತ್ತಿದ್ದೇನೆ. ಇಷ್ಟು ಹೇಳಿ ಮಾತಿಗೆ ವಿರಾಮ ಹೇಳುತ್ತೇನೆ. ಜೈ ಹಿಂದ್.
ಅಂದ್ರ ಇನ್ನೂರು ಔಷಧ ಕ್ವಾಲಿಟಿ ಕಂಟ್ರೋಲ್ ಇಲ್ದ ಈ ಆ, ಸ- ಸಭೆ ಬಿಟ್ಬಿಟ್ಬಿಟ್ಟು ಇದಕ್ಕೆ ಯಾವುದೂ ಕ್ವಾಲಿಟಿ ಕಂಟ್ರೋಲ್ ಇಲ್ಲ. ಹೀಗಾಗಿ ಸುಮಾರು ಒಂದು ನೂರ ಅರವತ್ತು ಜನ ಒಂದೇ ಒಂದು ಭಾಗದಲ್ಲಿ ಅದು ಸಲೈನ್ದಾಗ ಮಿಸ್ಟೇಕ್ ಐತೆ ಅಂತ ತಿಳ್ಕೊಂಡು ಸಾವನ್ನಪ್ಪಿದಾರ. ಅದಕ್ಕ ಕ- ಸರಿಯಾದ ಅದಕ್ಕ ಕ್ವಾಲಿಟಿ ಕಂಟ್ರೋಲ್ ಇಲ್ಲ ಅದಕ್ಕ. ಹಿಂಗಾಗಿ ಸುಮಾರು ಇದು ಒಂದೇ ಸಲೈನ್ ಅಲ್ಲ, ಸುಮಾರು ಸರ್ಕಾರಗಳು ಮಾ- ಲಂಚತನ ತಗೊಂಡು ಯಾವುದೇ ಕ್ವಾಲಿಟಿ ಕಂಟ್ರೋಲ್ ಇಲ್ಲ ಔಷಧಗಳನ್ನು ಬಿಡುಗಡೆ ಮಾಡಿ ಜನಸಾಮಾನ್ಯರ ಮತ್ತು ಬಡವರ ಜೀವ ತೆಗೆಯುವಂತ ಒಂದು ಸರ್ಕಾರ ಆಗೈತಿ. ಏನೋ ಒಂದು ಬಿ- ಬಿಟ್ಟಿ ಭಾಗ್ಯ ಕೊಟ್ಟು ಮನಸ್ಸು ಸಮಾಜದ ಬಡವರನ್ನು ಒಂದು ಯಾವ್ದೋ ಒಂದು ಅಧೋಗತಿಗೆ ಹೇಳ್ತಾ ಇದೆ. ಯಾಕಂದ್ರೆ ಹಿಮಾಚಲ ಪ್ರದೇಶ ನೋಡ್ಬೇಕು, ಈಗ ಎಲ್ಲ ಎಲ್ಲರಿಗೆ ಎಲ್ಲ ಬಿಟ್ಟಿ ಬಂದ್ ಬಂದಾಗಿ ಹೊತ್ ನಿಂತಾರೆ ಅವರು, ಎಲ್ಲಾರು ಇದ್ದಾರೋ ಇದ್ದಾರೆ ಎಲ್ಲಾರು ಕೊಡೆ ಅಂತ ಇದು ಸರ್ಕಾರದ ಉದ್ದೇಶ. ಅದೇ ರೀತಿ ನಮ್ಮ ಈಗ ಕ- ಇದ್ದ ಕರ್ನಾಟಕ ಸರ್ಕಾರದ ಭಾರತೀಯ ಇದು ಏನಿದೆ ಕಾಂಗ್ರೆಸ್ ಸರ್ಕಾರ ಆ ಸ್ವಲ್ಪ ಸಮಯದಲ್ಲಿ ಹೋಗೋದೈತಿ. ಆ ಕಾರಣ ಆ, ನಾವೆಲ್ಲ ಪ್ರತಿಭಟನೆ ಮಾಡ್ಬೇಕು. ಎಲ್ಲ ಒಂದಲ್ಲೇ ಎಲ್ಲ ಜನಸಾಮಾನ್ಯರ ಮೇಲೆ ಹಾಲಾತು, ಕರೆಂಟ್ ಆತು, ಈಗ ಕ-
ಆ, ಸಾರಿಗೆಯನ್ನು ಬಸ್ ದರವನ್ನು ಹೆಚ್ಚು ಮಾಡಕತ್ತಾರ. ಅಂದ್ರ ಇದ್ದರ್ನ ಸಾವುಕಾರನ ಮತ್ತಿಟ್ಟು ಸಾವುಕಾರ ಮಾಡುದು, ಇದ್ದರ್ದ ತಗೊಂಡು ಬಂತ್ ಬಡ್ರ ಮಾಡುದು, ಬಡ್ರ ಬಡ್ರನ್ನ ಮಾಡುದು, ಸಾಕಾರ ಸಾಕಾರನ ಮಾಡುದು. ಏನಿದೆ ಇವರು ನಿಡುವಳಿ ಏನಿದೆ ಸ- ಕಾಂಗ್ರೆಸ್ ಸರ್ಕಾರದ್ದು ಬಹಳ ಬಹಳ ಕೆಟ್ಟದ್ದೈತಿ. ಆ ಕಾರಣ ನಾವೆಲ್ಲ ಭಾರತೀಯ ಜನತಾ ಪಾರ್ಟಿ ಇವತ್ತ ಇಡೀ ರಾಜ್ಯಾದ್ಯಂತ ಇವತ್ತ ಇಡೀ ರಾಜ್ಯಾದ್ಯಂತ ಪ್ರತಿಭಟನೆ ಮಾಡಕತ್ತೀವಿ.
ತೊಲಗಲಿ.